ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕನ್ನಡದ ಕವಿತೆಗಳನ್ನು ಕೇಳುವ ಕನ್ನಡ ಆಸಕ್ತರಿಗೆ ಈ ಕವಿತೆಗಳನ್ನು ತಲುಪಿಸಿ. ಕವಿತೆಯ ಶೀರ್ಷಿಕೆ ತವಕ ತಳ್ಳಂಕ ನಿನ್ನ ನೋಡುವ ಕಾತುರವೆದೆಯೊಳಗೆ ಕುಣಿತ ಅನ್ನುವ ಕವಿತೆ. ತವಕ ತಳ್ಳಂಕ ನಿನ್ನ ನೋಡುವ ಕಾತುರವೆದೆಯೊಳಗೆ ಕುಣಿತ, ಯುವಕ ಕ್ಷಣವೇ ಚೈತ್ರೋತ್ಸವ ಕಣಿಗೊಳಿಸುವ ತಾರುಣ್ಯ ಬಿಗಿತ, ಬವಣೆ ಮಾಯವಾಗಿ ಕವಣೆಗಿಟ್ಟಿಹ ಕಲ್ಲಂತೆ ಚಿಮ್ಮಿ ಜಿಗಿತ. ತವಕ ತಳ್ಳಂಕ ನಿನ್ನ ನೋಡುವ ಕಾತುರ ವೆದೆಯೊಳಗೆ ಕುಣಿತ, ಯುವಕ ಕ್ಷಣವೇ ಚೈತ್ರೋತ್ಸವ ಕಣಿಗೊಳಿಸುವ ತಾರುಣ್ಯ ಬಿಗಿತ, ಬವಣೆ ಮಾಯವಾಗಿದೆ ಕವಣೆಗಿಟ್ಟಿಹ ಕಲ್ಲಂತೆ ಚಿಮ್ಮಿ ಜಿಗಿತ. ನಗೆಗನ್ನಡಿಯ ಹೂಮೊಗ ಹಿಗ್ಗಿದರೆ ಸುಗ್ಗಿ ಪದಗಳಾಗುತ್ತ, ಬಗೆ ಬಗೆ ಬಣ್ಣದ ಹೂವ ತೋಟ ಕಣ್ಮನಕ್ಕೆ ಹಬ್ಬವೇ ನೋಡುತ್ತ, ದಗೆ ಹೆಚ್ಚಿಸುವ ಆಸೆ ತುಡಿಯುವ ಅಬ್ಬರ ನಿಬ್ಬೆರಗಲಿ ವಿಸ್ಮಿತ. ನಗೆಗನ್ನಡಿಯ ಹೂಮೊಗ ಹಿಗ್ಗಿರೆ ಸುಗ್ಗಿ ಪದಗಳಾಗುತ್ತ ಬಗೆ ಬಗೆಯ ಬಣ್ಣದ ಹೂವ ತೋಟ ಕಣ್ಮನಕ್ಕೆ ಹಬ್ಬವೇ ನೋಡುತ್ತ, ದಗೆ ಹೆಚ್ಚಿಸುವ ಆಸೆ ತುಡಿಯುವ ಅಬ್ಬರ ನಿಬ್ಬೆರಗಲಿ ವಿಸ್ಮಿತ. ತವಕ ತಳ್ಳಂಕ ನಿನ್ನ ನೋಡುವ ಕಾತುರ ವಿದೆಯೊಳಗೆ ಕುಣಿತ, ಯುವಕ ಕ್ಷಣವೇ ಚೈತ್ರೋತ್ಸವ ಕಣಿಗೊಳಿಸುವ ತಾರುಣ್ಯ ಬಿಗಿತ, ಬವಣೆ ಮಾಯವಾಗಿದೆ ಕವಣೆಗಿಟ್ಟಿಹ ಕಲ್ಲಂತೆ ಚಿಮ್ಮಿ ಜಿಗಿತ. ವೀಣೆ ನುಡಿದಂತಾಡುವ ನುಡಿಗಬ್ಬ ಕವಿಯಾಗಿಸುತ್ತಿರ ಗೀತ, ಜಾಣೆ ಕಣ್ಣೋಟದ ಕುಣಿಕೆ ಬಿಗಿಸಿ ಪ್ರೇಮ ಉಕ್ಕಿಸಿರೆ ಸಂಗೀತ, ಕಾಣೆಯಾಗಿರುವ ಕಳೆದು ಹೃದಯ ಭಾವಾಮೃತ ಹುಡುಕುತ, ಕಾಣೆಯಾಗಿರುವೆ ಕಳೆದು ಹೃದಯ ಭಾವಾಮೃತ ಹುಡುಕುತ, ವೀಣೆ ನುಡಿದಂತಾಗುವ ನುಡಿಗಬ್ಬ ಕವಿತೆಯಾಗಿಸುತ್ತಿರ ಗೀತ, ಜಾಣೆ ಕಣ್ಣೋಟದ ಕುಣಿಕೆ ಬಿಗಿಸಿ ಪ್ರೇಮ ಉಕ್ಕಿಸಿರೆ ಸಂಗೀತ, ಕಾಣೆಯಾಗಿರುವೆ ಹೃದಯ ಕಳೆದು ಹೃದಯ ಭವಾಮೃತ ಹುಡುಕುತ, ಕಳೆದು ಹೃದಯ ಭವಾಮೃತ ಹುಡುಕುತ. ತವಕ ತಳ್ಳಂಕ ನಿನ್ನ ನೋಡುವ ಕಾತುರ ವಿದೆಯೊಳಗೆ ಕುಣಿತ, ಯುವಕ ಕ್ಷಣಕ್ಕೆ ಚೈತ್ರೋತ್ಸವ ಕಣಿಗೊಳಿಸುವ ತಾರುಣ್ಯ ಬಿಗಿತ, ಬವಣೆ ಮಾಯವಾಗಿದೆ ಕವಣೆಗಿಟ್ಟಿಹ ಕಲ್ಲಂತೆ ಚಿಮ್ಮಿ ಜಿಗಿತ. ಹಠ ಹಿಡಿದು ಮೌನ ಲಿಸಳೆನೇ ಹಿಂಬಾಲಿಸುವ ಮನ ಅವಿರತ, ಹಠವಿಡಿದು ಮೌನ ಲಿಸಳೆನೇ ಹಿಂಬಾಲಿಸುವ ಮನ ಅವಿರತ, ದಿಟವೆನುವ ಒಲವಿನ ಚಿತ್ರರೂಪಸಿಗೆ ಸೋತು ಶರಣಾಗುತ್ತ, ಮಠ ಮನಯ ಬಿಡಿಸೋ ಸೌಂದರ್ಯ ಗೆದ್ದು ಸಮ್ಮೋಹಿಸುತ್ತ.
ಹಠವಿಡಿದು ಮೌನಲಿಸಳೆನೆ ಹಿಂಬಾಲಿಸುವ ಮನ ಅವಿರತ, ದಿಟವೆನ್ನುವ ಒಲವಿನ ಚಿತ್ರ ರೂಪಸಿಗೆ ಸೋತು ಶರಣಾಗುತ, ಮಠ ಮನೆಯ ಬಿಡಿಸ ಸೌಂದರ್ಯ ಗೆದ್ದು ಸಮ್ಮೋಹಿತ. ತವಕ ತಳ್ಳಂಕ ನಿನ್ನ ನೋಡುವ ಕಾತುರವೆದೆಯೊಳಗೆ ಕುಣಿತ, ಯುವಕ ಕ್ಷಣವೇ ಚೈತ್ರೋತ್ಸವ ಕಣಿಗೊಳಿಸುವ ತಾರುಣ್ಯ ಬಿಗಿತ, ಬವಣೆ ಮಾಯವಾಗಿದೆ ಕವಣೆಗಿಟ್ಟಿಹ ಕಲ್ಲಂತೆ ಚಿಮ್ಮಿ ಜಿಗಿತ. ಕವಣೆ ಸೆಳೆತ ವೆಚ್ಚಿಸ ಸೋಜಿಗ ಮರೆಸಿ ಜಗದಳಲ ಮೊಗೆ ಎನ್ನುತ್ತ, ಸೆಳೆತ ವೆಚ್ಚಿಸ ಸೋಜಿಗ ಮರೆಸಿ ಜಗದಳಲ ಮೊಗೆ ಎನ್ನುತ್ತ, ಇಳೆಯಚ್ಚರಿಯ ಸೊಬಗೆಚ್ಚಿಸಿ ಹುಚ್ಚಾಗಿಸಿ ಕಚ್ಚು ಅನವರತ, ಹಳತನೆಲ್ಲವ ನಳಿಸಿ ಹೊಸತಾಗಿಸುವಿ ಕಣ್ಣ ಬೆಸತ ಸಿರಿಯಮೃತ. ಸೆಳೆತ ವೆಚ್ಚಿಸೋ ಸೋಜಿಗ ಮರೆಸಿ ಜಗದಳಲ ಮೊಗೆ ಎನ್ನುತ್ತ, ಇಳೆಯಚ್ಚರಿಯ ಸೊಬಗೆಚ್ಚಿಸಿ ಹುಚ್ಚಾಗಿಸಿ ಕಚ್ಚು ಅನವರತ, ಹಳತನೆಲ್ಲವ ನಳಿಸಿ ಹೊಸತಾಗಿಸುವಿ ಕಣ್ಣ ಬೆಸತ ಸಿರಿಯಮೃತ. ತವಕ ತಳ್ಳಂಕ ನಿನ್ನ ನೋಡುವ ಕಾತುರ ಬೆದೆಯೊಳಗೆ ಕುಣಿತ, ಯುವಕ ಕ್ಷಣವೇ ಚೈತ್ರೋತ್ಸವ ಕಣಿಗೊಳಿಸುವ ತಾರುಣ್ಯ ಬಿಗಿತ, ಬವಣೆ ಮಾಯವಾಗಿದೆ ಕವಣೆಗಿಟ್ಟಿಹ ಕಲ್ಲಂತೆ ಚಿಮ್ಮಿ ಜಿಗಿತ. ನಮಸ್ಕಾರ.